ಹಾಯ್, ಇವತ್ತಿನ ವಿಡಿಯೋ ಏನಂತ ನೀವು ತಮ್ಮನೇ ನೋಡ್ಕೊಂಡು ಬಂದಿರ್ತಾರೆ, ಸೊ ಗೊತ್ತಾಗಿರುತ್ತೆ. ಎಸ್, ಬಿಗ್ ಬಾಸ್ ಸೀಸನ್ 11 ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತನಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಅಲ್ಲಿ ರೀಸೆಂಟ್ ಆಗಿ ಹೊಸ ಪ್ರೊಮೋನ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋದಲ್ಲಿ ಕೆಲವೊಂದು ಆಕ್ಟರ್ಸ್ ಗಳನ್ನ ಅಂತಂದ್ರೆ ಕೆಲವೊಂದು ಬಿಗ್ ಬಾಸ್ ಸ್ಪರ್ಧಿಗಳನ್ನ ಬ್ಲರ್ ಆಗಿ ತೋರಿಸಿದ್ದಾರೆ, ಅಂದ್ರೆ ಸ್ವಲ್ಪ ಕ್ಲೂನ ಕೊಟ್ಟಿದ್ದಾರೆ. ಸೊ ಇವ್ರು ಬರ್ಬೋದು ಅಂತ. ಹಾಗಾದ್ರೆ ಅದು ನಿಜಾನ ಸುಳ್ಳ? ಅವರೆಲ್ಲ ಬರ್ತಾರ ಬಿಗ್ ಬಾಸ್ಗೆ? ಬಿಗ್ ಬಾಸ್ ಅಲ್ಲಿ ಅವರೆಲ್ಲ ಇರ್ತಾರಾ ಇರಲ್ವಾ, ಏನು, ಯಾಕೆ ಈ ರೀತಿ ಟ್ವಿಸ್ಟ್ ಅನ್ನ ಕೊಡ್ತಾರೆ ಬಿಗ್ ಬಾಸ್ ಅಂತ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel, ನಾನು ರಂಜನ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಆಲ್ ಅಂತ ಒತ್ತಿ. ನೀವು ಆಲ್ ಅಂತ ಒತ್ತೋದ್ರೆ ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬಂದು ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಎಸ್, ಏನಪ್ಪಾ ಅಂತಂದ್ರೆ ಇಂಥ ಒಂದು ಸಂದರ್ಭದಲ್ಲಿ ಬಿಗ್ ಬಾಸ್ ಸೀಸನ್ಗಳಲ್ಲಿ ಈ ಒಂದು ಪ್ರೊಮೋಗಳಲ್ಲಿ ಒಂದು ಪ್ರೊಮೋ ಬಿಟ್ಟು ಒಂದು ಪ್ರೊಮೋದಲ್ಲಿ ಪ್ರತಿಯೊಂದರಲ್ಲೂ ಏನೋ ಒಂದು ಕನ್ಫ್ಯೂಷನ್ ಅಥವಾ ಏನೋ ಒಂದು ಟ್ವಿಸ್ಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಿದ್ರೆ ಈ ಒಂದು ಲಾಸ್ಟ್ ಅಲ್ಲಿ ಬಂದಿರುವಂತ ಪ್ರೊಮೋದಲ್ಲಿ ಈ ಸ್ಪರ್ಧೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ರೈತ ಕೂಡ ಇದ್ದಾರೆ, ಫಿಲ್ಮ್ ಇಂಡಸ್ಟ್ರಿ ಅವರು ಕೂಡ ಇದ್ದಾರೆ, ಮತ್ತೆ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿರುವಂತಹ ಸ್ಟಾರ್ಗಳು ಕೂಡ ಇದ್ದಾರೆ. ಸೊ ಇವುಗಳನ್ನ ನೋಡ್ತಾ ಇದ್ರೆ ಇವರೆಲ್ಲ ಬರ್ತಾರಾ ಬರಲ್ವಾ ಏನು ಎಂತ ಅಂತ ತುಂಬಾ ಅಂದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಸೊ ಸದ್ಯದಲ್ಲಿ ಏನಪ್ಪಾ ಅಂತಂದ್ರೆ ಕಿರಣ್ ರಾಜ್ ಮತ್ತೆ ಹರಿಪ್ರಿಯ ಅವ್ರ ಬಗ್ಗೆ ತುಂಬಾ ಒಂದು ಮಾತುಕತೆ ನಡೀತದೆ. ಯಾಕಂದ್ರೆ ಅವರು ಕೂಡ ಆ ಒಂದು ಫೋಟೋದಲ್ಲಿ ಇದ್ದಾರೆ. ಆದ್ರೆ ಅವರು ಹೇಳಿರುವಂತ ಮಾತು ನೀವು ಏನಪ್ಪಾ ಅಂತಂದ್ರೆ, ನಾವು ಬಿಗ್ ಬಾಸ್ ಅಲ್ಲಿ, ನಾನ್ ಬಿಗ್ ಬಾಸ್ ಅಲ್ಲಿ ಬರಲ್ಲ, ನಾನೇ ಬಿಗ್ ಬಾಸ್, ಸೊ ನಾನು ಮನೆ ಬಿಟ್ಟರೆ ಎಲ್ಲಿ ಬರಲ್ಲ ಅಂತ ಹರಿಪ್ರಿಯ ಅವರು ಪೋಸ್ಟ್ ಹಾಕಿದ್ರೆ, ಇನ್ನು ಕಿರಣ್ ರಾಜ್ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಸೊ ಇದೆಲ್ಲ ರೂಮರ್ಸ್, ನಾನು ಕೂಡ ಬಿಗ್ ಬಾಸ್ಗೆ ಬರ್ತಾ ಇಲ್ಲ ಅನ್ನೋ ರೀತಿ ಅವರು ಕೂಡ ಇನ್ಸ್ಟಾಗ್ರಾಮ್ ಅಲ್ಲಿ ತಮ್ಮ ಸ್ಟೋರಿನ ಹಾಕೊಂಡಿದ್ದಾರೆ. ಹಾಗಾದ್ರೆ ಈ ಬಿಗ್ ಬಾಸ್ ಅಲ್ಲಿ ಇವರು ಪ್ರೊಮೋದಲ್ಲಿ ಕಳಿಸಿರುವ ಹಾಗೆ ತೋರಿಸಿರುವ ಹಾಗೆ ಏನಾದ್ರು ಗಿಮಿಕ್ ಮಾಡ್ತಾ ಇದಾರಾ, ಮತ್ತೆ ಕನ್ಫ್ಯೂಷನ್ ಮಾಡೋಕೆ ಜನಗಳನ್ನ ಕನ್ಫ್ಯೂಸ್ ಮಾಡೋಕೆ ಈ ರೀತಿ ಮಾಡ್ತಿದಾರ ಎತ್ತ ಏನು ಅಂತ ಗೊತ್ತಿಲ್ಲ. ಸೊ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ ಹಾಗೆ ನಾಳೆ ನಡೆಯಲಿರುವಂತಹ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ 5 ಕಂಟೆಸ್ಟ್ಗಳನ್ನ ಹೆಸರುಗಳನ್ನ ಹೇಳಲಾಗ್ತದೆ. ಅಂದ್ರೆ ಇದೇ ಮೊದಲ ಬಾರಿಗೆ ಬಿಗ್ ಬಾಸ್ ಸ್ಟಾರ್ಟ್ ಆಗಂತ ಮುಂಚೆ ಯಾರೆಲ್ಲ ಬಿಗ್ ಬಾಸ್ ಹೋಗ್ತಾರಂತ ಗೊತ್ತಾಗುತ್ತೆ ಅಂತ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ ಟೀಮ್ ಏನಿರೋದು ಹೇಳಿತ್ತು. ಸೊ ಅದು ನಮ್ಮ ಪ್ರಕಾರ ನಮ್ಮ ಕೈಯಲ್ಲಿದೆ ಅಂತ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂತೆ ನಾವು ವೋಟ್ ಮಾಡಿ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಥವಾ ನರಕ ಕಳಿಸ್ಬೇಕಂತಂದ್ರೆ ಈ ಒಂದು ಬಿಗ್ ಬಾಸ್ ಅಲ್ಲಿ ಸ್ವರ್ಗ ಮತ್ತೆ ನರಕ ಅನ್ನೋ ಎರಡು ಕಾನ್ಸೆಪ್ಟ್ ನ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನಾವು ವೋಟ್ ಮಾಡಿ ಯಾರನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಥವಾ ಯಾರನ್ನ ನರಕಕ್ಕೆ ಕಳಿಸ್ಬೇಕು ಅಂತ ನಾಳೆ ಗ್ರ್ಯಾಂಡ್ ಫಿನಾಲಿ ನಾವು ವೋಟನ್ನ ಮಾಡಬೇಕು. ಅಂತಂದ್ರೆ ಅವರು ನಾಳೆ ನಡೆಯುವಂತ ಗ್ರ್ಯಾಂಡ್ ಫಿನಾಲಿ ವೋಟ್ ಆದ್ರೆ ಅದನ್ನ ಕೌಂಟ್ ಮಾಡ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಅವುಗಳನ್ನ ನರಕಕ್ಕೆ ಅಥವಾ ಸ್ವರ್ಗಕ್ಕೆ ಈ ರೀತಿ ಕಳಿಸ್ತಾರೆ ಅಂತ. ಸೊ ಈ ಒಂದು ಸೀಸನ್ ಏನಿದೆ ತುಂಬಾ ಡಿಫ್ರೆಂಟ್ ಆಗಿದೆ. ಸೊ ನನಗನ್ಸೋ ಮಟ್ಟಿಗೆ ಈ ಒಂದು ಬಿಟ್ಟಿರುವಂತ ಫೋಟೋಗಳಲ್ಲಿ ಸ್ವಲ್ಪ ಗಿಮಿಕ್ ಇದೆ ಅಂತಾನೆ, ಅಂದ್ರೆ ಕನ್ಫ್ಯೂಸ್ ಮಾಡೋಕ್ಕೋಸ್ಕರ ಈ ಒಂದು ಪ್ರೊಮೋನ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ಸೊ ಅದರಲ್ಲಿ ಬರೋರು ಇದ್ದಾರೆ, ಬರದೇ ಇರೋರು ಇದ್ದಾರೆ. ಅಂದ್ರೆ ಯಾರೆಲ್ಲ ಬರ್ತಾರೆ ಅಂತ ಖಚಿತವಾಗಿ ನಿಮ್ಗೆ ಗೊತ್ತಾಗಬಾರ್ದು ಅನ್ನೋಕ್ಕೋಸ್ಕರ ಬರದೇ ಇದ್ದವರ ಫೋಟೋಗಳನ್ನ ಅದರಲ್ಲಿ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಹಾಗಾಗಿ ಜನಗಳ ಒಂದು ತಲೆಯಲ್ಲಿ ಹುಳನ ಬಿಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಈ ಬಿಗ್ ಬಾಸ್ ಸೀಸನ್ 11ರವರು. ಸೊ ಹಾಗಾದ್ರೆ ಯಾರೆಲ್ಲ ಬಿಗ್ ಬಾಸ್ಗೆ ಬರ್ಬೋದು ಅಂತ ನಾವು ನಾಳೆ ಕಾದು ನೋಡ್ಬೇಕಾಗಿದೆ ಅಂತಂದ್ರೆ ನಾಳೆ ಒಂದು 5 ಜನಗಳ ಹೆಸರನ್ನ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದು ಸೋಷಿಯಲ್ ಮೀಡಿಯಾ ಸೆಲೆಬ್ರಿಟಿಗಳನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಯಾರೆಲ್ಲ ಬರ್ತಾರೆ ಯಾರೆಲ್ಲ ಬರಬಹುದು ಅಂತ ನಾವು ನಾಳಿನ ಒಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ತಿಳಿದುಕೊಳ್ಳಬಹುದು. ಸೊ ಇದು ಒಂಥರ ಡಿಫ್ರೆಂಟ್ ಆಗಿರುವಂತ ಒಂದು ಸೀಸನ್ ಆಗಿರುತ್ತೆ ಅಂತ ಹೇಳ್ತಿದ್ದಾರೆ. ಬೆಂಕಿ ಮತ್ತು ನೀರಿನ ಒಂದು ಲೋಗೋ ಹೊಂದಿರುವಂತ ಒಂದು ಬಿಗ್ ಬಾಸ್ ಲೋಗೋ ಕೂಡ ನೋಡಿದ್ರಿ. ಇಲ್ಲಿ ನೋಡಿದ್ರೆ ಸ್ವರ್ಗ ನರಕ ಅನ್ನೋದು ಕೂಡ ಒಂದು ಕಾನ್ಸೆಪ್ಟ್ ನ ತಗೊಂಡ್ಬಂದಿದ್ದಾರೆ. ಸೊ ಇದರಲ್ಲಿ ಸ್ಟಾರ್ಟಿಂಗ್ ಅಲ್ಲೇ ಜಗಳ ಹಚ್ಚುವಂತ ಒಂದು ಪ್ಲಾನ್ ಏನಾದ್ರು ಬಿಗ್ ಬಾಸ್ ಕಡೆಯಿಂದ ನಡೀತಾ ಇದೆಯಾ? ಸೊ ಏನಾದ್ರು ಗಿಮಿಕ್ ಮಾಡ್ತಿದಾರಾ ಜನಗಳ ಮಧ್ಯೆ ಒಂಥರ, ಅಂದ್ರೆ ಈಗ ವೋಟ್ ಮಾಡಿ ನರಕಕ್ಕೆ ಸ್ವರ್ಗಕ್ಕೆ ಕಳಿಸೋದು ಈ ರೀತಿ ಏನಾದ್ರು ಮಾಡ್ತಿದಾರಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. ಸೊ ಯಾರೆಲ್ಲ ಈ ಬಿಗ್ ಬಾಸ್ ಸೀಸನ್ಗಾಗಿ ವೇಟ್ ಮಾಡ್ತಾ ಇದ್ದಾರಾ, ಸೊ ಎಲ್ಲೋ ಕಮೆಂಟ್ ಮಾಡಿ. ಹಾಗೆ ನೀವು ಎಷ್ಟು ಇಷ್ಟಪಡ್ತೀರಾ ಬಿಗ್ ಬಾಸ್ ಅನ್ನೋದು ಕೂಡ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್, ಹಾಗೆ ನಾವು ಕಾದು ನೋಡೋಣ. ಇನ್ನು 2 ದಿನಗಳಲ್ಲಿ ಬಿಗ್ ಬಾಸ್ ಏನಾಗಿದೆ ಸ್ಟಾರ್ಟ್ ಆಗಲಿದೆ. ಸೊ ಯಾವೆಲ್ಲ ರೀತಿ ಈ ಒಂದು ಸೀಸನ್ ಹೋಗುತ್ತೆ, ಇದು ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ. ಹೊಸ ಅಧ್ಯಾಯದಲ್ಲಿ ಏನೆಲ್ಲ ನೋಡೋಕೆ ಸಿಗುತ್ತೆ, ಏನೆಲ್ಲ ನೋಡೋಕೆ ನಾವು ನೋಡ್ಬೋದು ಅಂತ ಕಾತುರದಾಗಿದ್ದೀವಿ. ಸೊ ಹಾಗಿದ್ರೆ ಬಿಗ್ ಬಾಸ್ ಅನ್ನ ಬೇಗ ಬೇಗ ಸ್ಟಾರ್ಟ್ ಆಗಲಿ. ಮತ್ತೆ ಎಲ್ಲರೂ ಕೂಡ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್, ಇದಾಗಿತ್ತು ಇವತ್ತು ನೋಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.